Hera Islamic Channel Noorie Zone Ballari को आज ही सब्सक्राइब करें, बेल आइकॉन क्लिक करें और हमारी हौसला अफजाई के लिए लाइक, कमेंट और शेयर भी करें।
ಸಲಾತು ವಸಲಾಮು ಅಲೈಕ ಯಾ ರಸೂಲ್ ಅಲ್ಲಾಹ್ ವಅಲಾ ಆಲಿಕ ವ ಅಸ್ಹಾಬಿಕ ಯಾ ನೂರ್ ಅಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಒಂದು ವಿಡಿಯೋದಲ್ಲಿ ನಾವು <clears throat> ನಂಬಿಕೆಯ ಮಹತ್ವ ಮತ್ತು ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗಬೇಕಂತಂದರೆ ನಂಬಿಕೆಯ ಮಹತ್ವ ಮತ್ತು ಯಾವ ರೀತಿ ಅವನು ವಿಚಾರಗಳು ಮತ್ತು ಅವನ ನಂಬಿಕೆಯನ್ನು ಬದಲಾವಣೆ ಮಾಡ್ಕೋಬೇಕು ಮತ್ತು ಯಾವ ರೀತಿ ಅದರಲ್ಲಿ ಸ್ವಲ್ಪ ಆದರೂ ಬದಲಾವಣೆ ಆದರೆ ಅವನು ಮುಸಲ್ಮಾನ್ ಇರುವುದಿಲ್ಲ, ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಇದರಲ್ಲಿ ನಂಬಿಕೆ ಅಂದರೆ ಏನು ಮತ್ತು ನಂಬಿಕೆಯ ವಿರುದ್ಧ ಅನಾಂಬಿಕೆ ಅಥವಾ ಡೌಟ್ ಅಥವಾ ಅದರಲ್ಲಿ ನಮಗೆ ಅನುಮಾನ ಅಂತ ಏನು, ಅದರದ್ದು ಅರ್ಥ ಏನಂತ ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಉರ್ದುವಲ್ಲಿ ನಾವು ನಂಬಿಕೆಗೆ ಯಕೀನ್ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಅದಕ್ಕೆ ಬಿಲೀಫ್ ಅಂತ ಹೇಳ್ತೀವಿ. ಅದಕ್ಕೆ ವಿರುದ್ಧ ಯಕೀನ್ಗೆ ವಿರುದ್ಧ ಶಕ್ ಅಂತ ಹೇಳ್ತೀವಿ, ಮತ್ತು ಇಂಗ್ಲೀಷಲ್ಲಿ ಬಿಲೀಫ್ಗೆ ಅಪೋಸಿಟ್ ಅದರಲ್ಲಿ ಡೌಟ್ ಅಂತ ಹೇಳ್ತೀವಿ. ಅದೇ ರೀತಿ ಕನ್ನಡದಲ್ಲಿ ನಂಬಿಕೆ ಅಂತ ಬಂದಾಗ ಅದರದ ವಿರುದ್ಧ ಅನುಮಾನ ಅಥವಾ ಗೊಂದಲ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಉದಾಹರಣೆಯಿಂದ ನಾವು ಅರ್ಥ ಮಾಡ್ಕೊಳ್ಳೋಣ. ಈಗ ಇದು ನನ್ನ ಕೈಯಲ್ಲಿ ಪೆನ್ ಇದೆ. ಇದು ಪೆನ್ ಹೌದಾ ಇಲ್ಲ ಅಂತ ಎರಡು ಪಾಸಿಬಲ್ ಇರ್ಬೋದು, ಎರಡು ಸಿಚುವೇಶನ್ ಇರ್ಬೋದು, ಅಥವಾ ಇದರಲ್ಲಿ ಎರಡು ಆಯ್ಕೆ ಇರ್ಬೋದು ನಮಗೆ. ಇದು ಪೆನ್ ಹೌದಾ ಅಥವಾ ಇಲ್ಲ ಅಂತ. ಒಂದು ವಿಷಯ ಬಗ್ಗೆ ಇದು ಹೌದು ಅಂತ ನಾವು ಹೇಳ್ತೀವಲ್ಲ, ಒಂದು ಕಡೆ ಹಂಡ್ರೆಡ್ ಪರ್ಸೆಂಟ್ ಇದೆ, ಇನ್ನೊಂದು ಕಡೆ ಝೀರೋ ಪರ್ಸೆಂಟ್ ಇದೆ ಅಂತಂದರೆ ಅದಕ್ಕೆ ನಾವು ಯಕೀನ್ ಅಂತ ಹೇಳ್ತೀವಿ. ಇನ್ನೊಂದು ಸಿಚುವೇಶನಲ್ಲಿ ಎರಡೂ ಮಧ್ಯದಲ್ಲಿ ನಮಗೆ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಇದೆ ಅಂತಂದರೆ ಅದಕ್ಕೆ ನಮಗೆ ಗೊಂದಲ ಅಥವಾ ಶಕ್ ಅಂತ ಹೇಳ್ತೀವಿ. ಅದರಲ್ಲಿ ಅನುಮಾನ ನಮಗೆ ಬರುತ್ತೆ. ಈಗ ಇದೇ ಉದಾಹರಣೆ ನಾನು ಹೇಳಿದ್ದೆ ನಾನು ನಿಮಗೆ. ಇದರಲ್ಲಿ ಇದು ಪೆನ್ನ ಅಥವಾ ಚಾಕ್ಲೇಟಾ ಅಂತ ಈಗ ಹತ್ರದಿಂದ ಕಾಣಿದರೆ, ಕೈಯಲ್ಲಿ ತಗೊಂಡು ನೋಡಿದರೆ ನಮಗೆ ನಮಗೆ ಗೊತ್ತಾಗುತ್ತೆ ಇದು ಪೆನ್ ಅಂತ. ಈಗ ಇದು ಪೆನ್ ಹೌದು ಅಂತ ಒಂದು ಕಡೆ ಹಂಡ್ರೆಡ್ ಪರ್ಸೆಂಟ್ ಆಯಿತು, ಇದು ಚಾಕ್ಲೇಟ್ ಇಲ್ಲ ಅಂತ ಇನ್ನೊಂದು ಕಡೆ ನಮಗೆ ಝೀರೋ ಪರ್ಸೆಂಟ್ ಆಯಿತು. ಸೊ ಇದಕ್ಕೆ ನಾವು ಏನಂತ ಹೇಳ್ತೀವಿ? ಯಕೀನ್, ಬಿಲೀಫ್ ಅಂತ ಹೇಳ್ತೀವಿ. ಇದರಲ್ಲಿ ನಮಗೆ ಏನು ಬರುತ್ತೆ? ನಂಬಿಕೆ ಅಂತ ಇರುತ್ತೆ. ಈಗ ನಮಗೆ ವಿಶ್ವಾಸ ಇದೆ, ಇದು ಪೆನ್ನೇ, ಇದು ಚಾಕ್ಲೇಟ್ ಇಲ್ಲ ಅಂತ ನಮಗೆ ಕನ್ಫರ್ಮ್ ಆಯಿತು. ಆದರೆ ಇನ್ನೊಬ್ಬ ವ್ಯಕ್ತಿ ಬಹಳ ದೂರದಿಂದ ನೋಡ್ತಾ ಇದ್ದಾನ ಅಥವಾ ಅವನಿಗೆ ಐಸೈಟ್ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಅವಾಗ ಇದು ಪೆನ್ ಇರ್ಬೋದಾ ಅಥವಾ ಚಾಕ್ಲೇಟ್ ಇರ್ಬೋದಾ ಅಂತ ಭಾಳ ದೂರದಿಂದ ಸ್ವಲ್ಪ ಅವನಿಗೆ ಗೊಂದಲ ಆಗುತ್ತಲ್ಲ. ಫಿಫ್ಟಿ ಫಿಫ್ಟಿ ಆಯ್ತು. ಈಗ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಫಿಫ್ಟಿ ಪರ್ಸೆಂಟ್ ಚಾಕ್ಲೇಟ್ ಇರ್ಬೋದಾ ಅಥವಾ ಪೆನ್ ಇರ್ಬೋದಾ ಅಂತ ಈ ಡೌಟ್ ಬಂತಲ್ಲ, ಈ ಅನುಮಾನ ಬಂತಲ್ಲ, ಇದಕ್ಕೆ ನಾವು ಏನಂತ ಹೇಳ್ತೀವಿ? ಶಕ್ ಅಂತ ಹೇಳ್ತೀವಿ. ಇದಕ್ಕೆ ಕನ್ನಡದಲ್ಲಿ ನಮಗೆ ಅನುಮಾನ ಅಥವಾ ಗೊಂದಲ ಅಂತ ಹೇಳ್ತೀವಿ. ಈಗ ಒಂದು ಕಡೆ ಇದು ಪೆನ್ ಅಂತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯಿತು, ಇದನ್ನೂ ನಮ್ಮ ನಂಬಿಕೆ ಅಂತ ಹೇಳ್ತೀವಿ. ಇನ್ನೊಂದು ಕಡೆ ಇದು ಚಾಕ್ಲೇಟ್ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯಿತು, ಅದಕ್ಕೆ ನಾವು ನಂಬಿಕೆ ಅಂತ ಹೇಳ್ತೀವಿ. ಅದೇ ಇದರಲ್ಲಿ ಸ್ವಲ್ಪ ಆದರೂ ನಮಗೆ ಡೌಟ್ ಬಂತು ಅಂತಂದರೆ ಅದಕ್ಕೆ ನಂಬಿಕೆ ಅಂತ ಹೇಳಲ್ಲ, ಅದಕ್ಕೆ ನಾವು ಅನುಮಾನ, ಗೊಂದಲ ಅಂತ, ಸಂದೇಹ ಅಂತ ಹೇಳ್ತೀವಿ. ಸರಿನಾ? ಈಗ ಇಸ್ಲಾಮಲ್ಲಿ ಮತ್ತು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಏನೇನು ವಿಚಾರಗಳು ತಂದಿದ್ದಾರ ಮತ್ತು ಏನೇನು ನಿಯಮಗಳು ಇದಾವ, ಸ್ಪೆಷಲಿ ಅಕೀದಾ ಅಂತ ಹೇಳ್ತೀವಲ್ಲ ನಾವು, ಆ ಆಲೋಚನೆಗಳು ಮತ್ತು ನಮ್ಮ ನಂಬಿಕೆ ಮತ್ತು ವಿಚಾರಗಳು, ಆ ವಿಷಯ ಬಂದಾಗ ಒಬ್ಬ ವ್ಯಕ್ತಿ ಅವನಿಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ವಿಶ್ವಾಸ, ನಂಬಿಕೆ ಇದ್ದರೆ ಮಾತ್ರ ಅವನು ಮುಸಲ್ಮಾನ್ ಆಗ್ತಾನ. ಈಗ ಎಕ್ಸಾಂಪಲ್, ಉದಾಹರಣೆ, ದೇವರು ಅಲ್ಲಾಹ್ ಒಬ್ಬನೇ ಇದನ, ಅವನದು ಯಾವುದೇ ರೀತಿಯಾದ ಪ್ರತಿಮೆ ಇಲ್ಲ, ಮೂರ್ತಿ ಇಲ್ಲ, ಅವನಿಗೆ ತಂದೆ ತಾಯಿ ಇಲ್ಲ, ಮಕ್ಕಳಿಲ್ಲ, ಅವನು ಒಬ್ಬನೇ ಇದನ, ದೇವರು ಅಲ್ಲಾಹ್ ಒಬ್ಬನೇ ಇದ್ದಾನ ಅಂತ ಇದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಅವನಿಗೆ ನಂಬಿಕೆ ಇರಬೇಕಂತಂದರೆ, ನಾನು ಯಾವ ರೀತಿ ನಿಮಗೆ ಈಗ ಎಕ್ಸಾಂಪಲಿಂದ ಹೇಳ್ದೆ, ಇದು ಪೆನ್ನೇ, ಇದು ಚಾಕ್ಲೇಟ್ ಇಲ್ಲ ಅಂತ ಎಷ್ಟು ಮಟ್ಟಿಗೆ ನಮಗೆ ಕನ್ಫರ್ಮ್ ಇದೆ, ನಮಗೆ ವಿಶ್ವಾಸ ಇದೆ, ನಮಗೆ ನಂಬಿಕೆ ಇದೆ, ಅದಕ್ಕಿಂತ ಹೆಚ್ಚು ನಮಗೆ ನಂಬಿಕೆ ಇರಬೇಕು ಅಲ್ಲಾಹ್ ಒಬ್ಬನೇ ಇದ್ದಾನಂತ. ಅವಾಗೇ ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗ್ತಾನೆ. ಅವನಿಗೆ ಸ್ವಲ್ಪ ಆದರೂ ಅದರಲ್ಲಿ ಗೊಂದಲ, ಅದರಲ್ಲಿ ಅವನಿಗೆ ಅನುಮಾನ ಬಂತು, ಇರ್ಬೋದಾ ಇನ್ನೊಬ್ಬತ ದೇವರು ಇರ್ಬೋದಾ, ಇನ್ನೊಬ್ಬ ಅಲ್ಲಾಹ್ ಇರ್ಬೋದಾ ಅಂತ ಸ್ವಲ್ಪ ಆದರೂ ಅವನಿಗೆ ಫಿಫ್ಟಿ ಫಿಫ್ಟಿ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಮತ್ತು ಒಂದು ಕಡೆ ಒನ್ ಪರ್ಸೆಂಟ್ ಕೂಡ ಅವನಿಗೆ ಡೌಟ್ ಬಂದರೆ ಅವನು ಮುಸಲ್ಮಾನ್ ಇರೋದಿಲ್ಲ, ಅವನು ಮೋಮಿನ್ ಅಂತ ನಾವು ಹೇಳೋಕ್ಕೆ ಅವಕಾಶ ಇರಲ್ಲ. ಅದೇ ರೀತಿ ಎಷ್ಟು ವಿಚಾರಗಳು ಇದಾವ, ನಿಯಮಗಳು ಇದಾವ ಇಸ್ಲಾಂ ಧರ್ಮದಲ್ಲಿ, ಮತ್ತು ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಏನೇನು ಆಲೋಚನೆಗಳು, ವಿಚಾರಗಳು ಹೇಳಿದಾರ, ಈಗ ಧಾರ್ಮಿಕ ಪುಸ್ತಕಗಳ ಬಗ್ಗೆ, ಅದೇ ರೀತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಿನ್ನ ಮುಂಚೆ ಎಷ್ಟು ಪ್ರವಾದಿಗಳು ಬಂದಿದಾರ, ಇನ್ನು ಬೇರೆ ಬೇರೆ ವಿಷಯಗಳಲ್ಲಿ ಯಾವ ರೀತಿ ಹೇಳಿದಾರ, ಅದರಲ್ಲಿ ಸ್ವಲ್ಪ ಆದರೂ ನಮಗೆ ಗೊಂದಲ, ಅದರಲ್ಲಿ ನೋಡೋಣ ಯಾರು ನೋಡಿದಾರ, ನಾವೇನು ನೋಡಿವೇನು, ಈ ರೀತಿ ಶಬ್ದಗಳು ನಾವು ಉಪಯೋಗಿಸ್ತೀವಲ್ಲ, ಅವಾಗ ನಮ್ಮ ಯಕೀನ್, ನಮ್ಮ ನಂಬಿಕೆಯನ್ನು ಕಡಿಮೆ ಆಗುತ್ತೆ. ಮತ್ತು ನಂಬಿಕೆ ಇಲ್ಲ ಅಂತಂದರೆ ಆಟೋಮೆಟಿಕ್ ಅದರಲ್ಲಿ ಗೊಂದಲ ಬರುತ್ತೆ, ಅದರಲ್ಲಿ ಅನುಮಾನ ಬರುತ್ತೆ. ಸೊ ಈ ರೀತಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇರಬೇಕು. ಯಾವ ರೀತಿ ಒಂದು ದಿನದಲ್ಲಿ ಇಪ್ಪತ್ತ್ನಾಲ್ಕು ತಾಸು ಇರ್ತಾವ, ಇಪ್ಪತ್ತ್ನಾಲ್ಕು ಗಂಟೆ ಇರ್ತಾವ ಅಂತ ನಮಗೆ ಯಾವ ರೀತಿ ಕನ್ಫರ್ಮ್ ಇದೆ, ಅದಕ್ಕಿಂತ ಹೆಚ್ಚು ನಮಗೆ ನಂಬಿಕೆ ಇಸ್ಲಾಂ ಧರ್ಮದಲ್ಲಿ ಏನು ನಿಯಮಗಳು ಇದಾವ, ಪ್ರವಾದಿ ಏನೇನು ತಂದಿದ್ದಾರ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಮಗೆ ವಿಶ್ವಾಸ ಇದ್ದರೆ ಆವಾಗ ನಾವು ಒಬ್ಬ ಮೋಮಿನ್ ಆಗ್ತೀವಿ. ಅದರಲ್ಲಿ ಸ್ವಲ್ಪ ಆದರೂ ನಮಗೆ ಏನಾದರೂ ಡೌಟ್ ಬಂತು ಅಂತಂದರೆ ನಮ್ಮ ಇಮಾನ್, ನಮ್ಮ ನಂಬಿಕೆಯನ್ನು ನಾವು ಕಳೆದುಕೊಡ್ತೀವಿ. ಇನ್ನು ಇಂಥ ವಿಡಿಯೋಸನ್ನು ನಾವು ಸೀರೀಸ್ ವೈಸ್ ಮಾಡ್ತಾ ಇರ್ತೀವಿ, ನೀವು ಜೊತೆಯಲ್ಲಿರ್ರಿ. ಅದೇ ರೀತಿ ಇದನ್ನು ನೀವು ಬೇರೆ ನಿಮ್ಮ ಸಂಬಂಧಿಕರು, ನಿಮ್ಮ ರಿಲೇಟಿವ್ಸ್, ನಿಮ್ಮ ಸ್ನೇಹಿತರ ಜೊತೆನ ಶೇರ್ ಮಾಡಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.